Hi, welcome to IshmaMedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆ ಎಂಬುದಾಗಿ. ಪ್ರಿಯ ದೇವ ಮಕ್ಕಳೇ, ನಿಮ್ಮ ಜೀವನದಲ್ಲಿ ಏನಾದರೂ ನಂಬಿಕೆಯನ್ನು ಕಳೆದುಕೊಳ್ಳುವಂಥ ಸನ್ನಿವೇಶದಲ್ಲಿ ಹಾದು ಹೋಗ್ತಾ ಇದ್ದೀರಾ? ನಿಮ್ಮ ಜೀವನದಲ್ಲಿ ಅಪನಂಬಿಕೆ ಹೆಚ್ಚಾಗುವಂಥ ಸ್ಥಿತಿಯಲ್ಲಿ ನೀವಿದ್ದೀರಾ? ನಿಮ್ಮ ಜೀವನದಲ್ಲಿ ನೀವು ನಂಬಿಕೆ ಇಡಲಿಕ್ಕೆ ಆಸ್ಪದ ಇಲ್ಲದಿರುವಂಥ ಸನ್ನಿವೇಶದಲ್ಲಿ ನೀವಿದ್ದೀರಾ? ನಿಮ್ಮ ಸುತ್ತಮುತ್ತ ಎಂಥ ವಾತಾವರಣ ಇದೆ? ಯಾಕಂದ್ರೆ ಇಂದು ನಾವು ಆತನ ಚಿತ್ತಾನುಸಾರವಾಗಿ ಏನಾದರೂ ಮಾಡಬೇಕಾದ್ರೆ ನಮ್ಮ ಜೀವನದಲ್ಲಿ ನಂಬಿಕೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯ. ಈಗ ಆ ನಂಬಿಕೆನೇ ಇಲ್ಲದೆ ಹೋದರೆ ನಮ್ಮ ಜೀವನದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಇಂಥ ಪರಿಸ್ಥಿತಿಯಲ್ಲಿ, ಅಂದರೆ ಅಪನಂಬಿಕೆಯನ್ನು ಹುಟ್ಟಿಸುವಂಥ ಇಂಥ ಪರಿಸ್ಥಿತಿಯಲ್ಲಿ ನಾವು ಹೇಗಿರಬೇಕೆಂಬುದಾಗಿ ದೇವರ ವಾಕ್ಯದ ನೆರಳಲ್ಲಿ ಇಂದು ನಮ್ಮ ಜೀವಿತಗಳನ್ನು ಕಟ್ಟಿಕೊಳ್ಳೋಣ. ಬನ್ನಿ, ನಿಮ್ಮ ಬೈಬಲನ್ನು ರೋಮಪತ್ರಿಕೆ ನಾಲ್ಕನೇ ಅಧ್ಯಾಯದ ಹದಿನೇಳನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ನೋಡಿ, ರೋಮಪತ್ರಿಕೆ ನಾಲ್ಕನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ಅಬ್ರಹಾಮನ್ಗೆ ದೇವರು ಮಾಡುವಂತ ವಾಗ್ದಾನದ ಬಗ್ಗೆ ಬರೆಯಲ್ಪಟ್ಟ. ದೇವರು ಹೇಳ್ತಾರೆ, ಅಬ್ರಹಾಮನೇ, ನಾನಿನ್ನ ಅನೇಕ ಜನಾಂಗಗಳಿಗೆ ತಂದೆಯಾಗಿ ನೇಮಿಸಿದ್ದೇನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ. ಅಂದ್ರೆ ಈ ವಾಕ್ಯ ಭಾಗ ಎಲ್ಲಿ ನಡೀತಪ್ಪ ಅಂದ್ರೆ ಆದಿಕಾಂಡ ಪುಸ್ತಕ ಹದಿನೇಳನೇ ಅಧ್ಯಾಯದಲ್ಲಿ ಈ ವಾಕ್ಯ ಭಾಗದ ಕಾರ್ಯಗಳು ನಡೆಯುತ್ತದೆ. ಅಲ್ಲಿ ದೇವರು ಅಬ್ರಾಮ ಅನ್ನುವಂಥ ಹೆಸರನ್ನ ಬದಲಾಯಿಸಿ ಅಬ್ರಹಾಮ ಎಂಬುದಾಗಿ ಮಾಡ್ತಾನೆ. ಅಬ್ರಾಮ ಅಂದ್ರೆ ಉನ್ನತನಾದ ತಂದೆ, ಅಬ್ರಹಾಮ ಅಂದ್ರೆ ಜನಾಂಗಗಳಿಗೆ ತಂದೆ ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ದೇವರು ಹೆಸರನ್ನ ಬದಲಾಯಿಸಿ, ನೋಡು ಅಬ್ರಹಾಮನೇ, ನಾನಿನ್ನ ದೊಡ್ಡ ಜನಾಂಗವನ್ನಾಗಿ ಮಾಡ್ತೀನಿ ಅಂತ ಹೇಳಿದಾಗ ದೇವರು ಹೇಳಿ ಮುಗಿಸಿದ್ರು. ಈಗ ದೇವರು ಹೇಳಿದ್ರು ಅಬ್ರಹಾಮನ್ಗೆ, ನೀನು ದೊಡ್ಡ ಜನಾಂಗಗಳಿಗೆ ಅಥವಾ ನೀನು ಜನಾಂಗಗಳಿಗೆ ತಂದೆ ಆಗ್ತಿ ಎಂಬುದಾಗಿ. ಈಗ ಅದನ್ನ ಅಬ್ರಹಾಮನ್ ಹೇಗ್ ನಂಬಿರ್ಬೋದು? ಅಲ್ಲಿ ವಾಕ್ಯ ಹೇಳ್ತದೆ, ರೋಮ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ಹೀಗೆ ಹೇಳ್ತದೆ, ಅಬ್ರಹಾಮನು ದೇವರನ್ನ ಹೀಗ್ ನಂಬಿದಂತೆ. ಏನಂತ ನಂಬಿದಂತೆ? ಸತ್ತವರ್ನ ಬದುಕಿಸುವವನಾಗಿಯೂ ಇಲ್ಲದನ್ನ ಇದ್ದ ಹಾಗೆ ಕರೆಯುವವನಾಗಿಯೂ ಇದ್ದಾನಂತೇಳಿ ದೇವರ ಮುಂದೆ ಅಬ್ರಹಾಮನು ನಂಬಿದ್ನಂತೆ. ಓಕೆ, ಈಗ ದೇವರು ಹೇಳ್ತಾ ಇದ್ದಾರೆ ಏನಂತೇಳಿ, ಅಬ್ರಹಾಮನೇ, ನಾನು ನಿನ್ನನ್ನು ಅನೇಕ ಜನಾಂಗಗಳಿಗೆ ತಂದೆಯನ್ನಾಗಿ ಮಾಡ್ತೇನೆ ಅಂತ ಹೇಳಿ ದೇವ್ರು ಹೇಳಿದಾಗ ಅದನ್ನ ನಂಬೇಕಾಗಿತ್ತಷ್ಟೇ. ಆದ್ರೆ ಇಲ್ಲಿ ಅಬ್ರಹಾಮನ್ ಏನ್ ನಂಬ್ತಾ ಇದ್ದಾನೆ? ಜಾಗ್ರತೆ ಕೇಳಿಸ್ಕೊಡ್ರಿ. ಅಬ್ರಹಾಮನ್ ಏನ್ ನಂಬ್ತಾ ಇದ್ದಾನೆ? ಅಬ್ರಹಾಮನ್ ನಂಬ್ತಾ ಇದ್ದಾನೆ ದೇವರು ಸತ್ತವರನ್ನ ಬದುಕಿಸುವವನಾಗಿಯೂ ಇಲ್ಲದನ್ನ ಇದ್ದ ಹಾಗೆ ಕರೆಯುವವನಾಗಿಯೂ ಇದ್ದಾನಂತೇಳಿ ಅವನು ನಂಬಿದ್ನಂತೆ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ರಿ. ನಿಜ ಹೇಳ್ಬೇಕಪ್ಪ ಅಂದ್ರೆ ಅಬ್ರಹಾಮನು ಅಲ್ಲಿರುವಂತ ವಾಕ್ಯವನ್ನ ಅಷ್ಟೇ ನಂಬಿ ಸುಮ್ಮನಿದ್ ಬಿಡ್ಬೇಕಾಗಿತ್ತು. ಇಲ್ಲದೆ ಹೋದ್ರೆ ನಾನು ಸತ್ತು ಹೋಗ್ತೇನೆ ಅಂದ್ರೆ ನನಗೆ ವಯಸ್ಸಾಗ್ಬಿಟ್ಟಿದೆ, ನಾನು ಸತ್ತು ಹೋಗ್ಬಿಡ್ತೇನೆ, ಸತ್ತೋದ್ ನನ್ನ ಬದುಕಿಸ್ತಾನೆ, ಮತ್ತೆ ದೇವರು ಲೋಕವನ್ನೆಲ್ಲ ಇಲ್ಲದನ್ನ ಇದ್ದ ಹಾಗೆ ಕರೆದಿದ್ದಾನೆ ಎಂಬುದಾಗಿ ಅದನ್ನ ನಂಬಿದ್ನು ಅಂತೇಳಿ ಅಂದ್ಕೊಳ್ತೀರಾ? ಇಲ್ಲ ಇಲ್ಲ, ಅವನೇನ್ ನಂಬ್ತಾ ಇದ್ದಾನೆ ಜಾಗ್ರತೆ ಕೇಳಿಸ್ಕೊಳ್ರಿ. ಅವನೇನು ನಂಬ್ತಾ ಇದ್ದಾನೆ? ದೇವರು ಸತ್ತವನ್ನ ಬದುಕಿಸುವವನಾಗಿಯೂ ಇಲ್ಲದನ್ನ ಇದ್ದ ಹಾಗೆ ಕರೆಯುವವನಾಗಿಯೂ ಇದ್ದಾನಂತೇಳಿ ದೇವರ ಮುಂದೆ ನಂಬಿದ್ನಂತೆ. ಅಂದ್ರೆ ಅವನು ನಂಬ್ತಾ ಇರೋದು ತನ್ನ ಕುರಿತೂ ಅಲ್ಲ, ಅವನು ನಂಬ್ತಾ ಇರೋದು ಅಲ್ಲಿ ಹೇಳುವಂತ ವಾಕ್ಯದ ಕುರಿತು ಅಲ್ಲ, ಅವನು ನಂಬ್ತಾ ಇರೋದು ದೇವರ ಸಾಮರ್ಥ್ಯದ ಕುರಿತು. ಅಂದ್ರೆ ದೇವರ ಶಕ್ತಿ ಎಂಥದ್ದು ಅದನ್ನ ನಂಬ್ತಾ ಇದ್ದಾನ ಅವನು. ಅವನ ನಂಬಿಕೆ ಪೂರ್ತಿ ದೇವರ ಶಕ್ತಿ ಮೇಲಿದೆ. ಅವನ ನಂಬಿಕೆ ಪೂರ್ತಿ ದೇವರ ಶಕ್ತಿ ಮೇಲಿದೆ. ಅವನು ನೋಡ್ತಾ ಇರುವಂಥದ್ದು ಏನಪ್ಪಾ ಅಂದ್ರೆ, ಆದಿಕಾಂಡ ಪುಸ್ತಕ ಹದಿನೇಳನೇ ಅಧ್ಯಾಯದ ಒಂದನೇ ವಚನದಲ್ಲಿ ದೇವರು ಹೇಳ್ತಾರೆ, ನಾನು ಸರ್ವಶಕ್ತನ ದೇವರು ಅಂತೇಳಿ. ಆ ಸರ್ವಶಕ್ತತೆಯನ್ನ ದೇವರು, ಆ ಸರ್ವಶಕ್ತತೆಯನ್ನ ಅಬ್ರಹಾಮನು ನಂಬ್ತಾ ಇದ್ದಾನೆ. ಪ್ರಿಯ ದೇವ ಮಗುವೆ, ಅವನು ಎಷ್ಟನ್ನ ನಂಬ್ತಾ ಇದ್ದಾನಂದ್ರೆ, ದೇವರು ಅವನಿಗೆ ಹೇಳಿದ್ರು ನಾನೇನೋ ಮಾಡ್ತೀನಿ ಅಂತೇಳಿ ಆ ಒಂದು ಕೆಲಸ ಅವನು ನಂಬಲಿಲ್ಲ. ದೇವರ ಪೂರ್ತಿಯಾದ ಕೆಲಸವನ್ನ ಮಾಡುವಂತ ಶಕ್ತಿಯನ್ನ ನಂಬಿದ್ನು. ಅಂದ್ರೆ ದೇವರು ಎಲ್ಲವನ್ನೂ ಮಾಡುವಂತ ತನ್ನ ಶಕ್ತಿಯನ್ನ ಅಬ್ರಹಾಮನ್ ನಂಬಿದ್ನು. ಕೇಳಿಸ್ಕೊಳ್ರಿ, ಅಬ್ರಹಾಮನ ನಂಬಿಕೆ ಯಾವುದ್ರ ಮೇಲಿತ್ತಂದ್ರೆ, ಒಂದು ಅಗತ್ಯತೆಗಳು ತೀರಿಸುವಂತ ನಂಬಿಕೆ ಮೇಲಿರಲಿಲ್ಲ, ಅಥವಾ ಒಂದು ಅಗತ್ಯತೆ ತೀರುವುದಕ್ಕಾಗಿ ಅವನ ನಂಬಿಕೆ ಇರಲಿಲ್ಲ. ಅವನ ನಂಬಿಕೆ ಎಲ್ಲವನ್ನೂ ಪೂರೈಸುವ ದೇವರ ಶಕ್ತಿ ಮೇಲೆ, ಸಾಮರ್ಥ್ಯದ ಮೇಲೆ ಅವನ ನಂಬಿಕೆ ಇತ್ತು. ಅವನ ನಂಬಿಕೆ ಯಾವ ಮಟ್ಟಕ್ಕೆ ಅವನು ಇಟ್ಕೊಂಡಿದ್ದ ಕೇಳಿಸ್ಕೊಳ್ರಿ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ ಜೀವನದಲ್ಲೂ ಸಹ ನಿಮ್ಗೆ ಏನಾದ್ರೂ ಒಂದು ಆಗ್ಬೇಕಂದ್ರೆ ಅದನ್ನ ಮಾತ್ರ ನಂಬೇಡ್ರಿ, ದೇವರ ಸರ್ವಶಕ್ತತೆಯನ್ನು ನಂಬ್ರಿ. ದೇವ್ರು ಹೇಳಿದ್ದಾರೆ, ನಾನು ಸರ್ವವನ್ನೂ ಮಾಡ್ತೇನೆ ಅಂತೇಳಿ. ಸರ್ವ ಶಕ್ತನು ಅಂದ್ರೆ, ಸರ್ವ ಅಂದ್ರೆ ಎಲ್ಲವನ್ನು ಮಾಡುವ ಶಕ್ತಿ ಉಳ್ಳವನೇ ಸರ್ವಶಕ್ತನು. ದೇವರನ್ನ ನೀವು ಕರೆದು ದೇವರೇ ಇದನ್ನ ಮಾಡ್ತೀಯ ಅಂತ ಕೇಳಿದ್ರೆ ದೇವ್ರು ಹೇಳ್ತಾನೆ, ಹೌದು ಇದನ್ನೂ ಮಾಡ್ತೀನಿ ಅಂತ ದೇವ್ರು ಹೇಳ್ತಾನೆ. ದೇವ್ರನ್ನ ಕರೆದು ದೇವ್ರು ಅದನ್ನ ಮಾಡ್ತೀಯ ಅಂತ ಕೇಳಿದ್ರೆ ದೇವ್ರು ಹೇಳ್ತಾನೆ, ಹೌದು ಅದನ್ನೂ ಮಾಡ್ತೀನಿ ಅಂತ ಹೇಳ್ತಾನೆ. ದೇವ್ರು ಇನ್ನೊಂದನ್ನ ಮಾಡ್ತೀಯ ಅಂತ ತೋರಿಸಿದ್ರೆ ದೇವ್ರು ಹೇಳ್ತಾನೆ, ನನ್ನ ಕೈಯಿಂದ ಆಗದಿರೋದು ಯಾವ್ದಿದೆ, ನನ್ನ ಕೈಯಿಂದ ಆಗದೆ ಇರುವಂಥದ್ದು ಯಾವುದಿದೆ ಎಂಬುದಾಗಿ ದೇವ್ರ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಆ ದೇವರ ಸಾಮರ್ಥ್ಯವನ್ನ ಅಬ್ರಹಾಮನು ನಂಬಿದ. ಪ್ರಿಯ ದೇವ ಮಕ್ಕಳೇ, ಇಲ್ಲಿ ಕೂತಂತ ನಾವು ಎಲ್ಲರೂ ಸಹ, ಈ ವಾಕ್ಯ ಕೇಳಿಸ್ಕೊಳ್ಳುವಂತ ನಾವೆಲ್ಲರೂ ಸಹ, ನಾನು ಮತ್ತು ನೀವು ದೇವರ ಈ ರೀತಿಯಂತ ಸರ್ವಶಕ್ತತೆಯನ್ನ ನಾವು ನಂಬಬೇಕಾಗಿದೆ, ನಾವು ನಂಬಲೇಬೇಕು. ಒಂದು ವೇಳೆ ನಾವು ಆ ರೀತಿ ನಂಬಿದ್ರೆ, ಹೇಗೆ ಆದಿಕಾಂಡ ಪುಸ್ತಕದಲ್ಲಿ ಆ ಸರ್ವವನ್ನು ಆತನು ಸೃಷ್ಟಿ ಮಾಡಿದ್ನೋ ಆ ಸರ್ವವನ್ನು ನಾವು ಸಹ ನೋಡಬಹುದಾಗ್ತದೆ. ಪ್ರಿಯ ದೇವ ಮಗುವೇ, ಅಬ್ರಹಾಮನು ದೇವರ ಸರ್ವಶಕ್ತತೆಯನ್ನ ನಂಬಿದ.
ಬರೇ ದೇವ್ರು ಇದೊಂದನ್ನು ಮಾಡ್ತಾನಂತ ನಂಬಲಿಲ್ಲ, ದೇವರ ಸರ್ವ ಶಕ್ತತೆ ಅಂದ್ರೆ ಆತನ ಸಾಮರ್ಥ್ಯವನ್ನ ಅವನು ನಂಬಿದ. ರೋಮ ಪತ್ರಿಕೆ ಆರನೇ ಅಧ್ಯಾಯದ ಹದಿನೆಂಟನೇ ವಚನಕ್ಕೆ ಬಂದಾಗ ಇಲ್ಲಿ ಎರಡು ವಿಷಯಗಳು ಹೇಳಲ್ಪಟ್ಟು, ಅಬ್ರಹಾಮನ್ ಬಗ್ಗೆ, ಅಬ್ರಹಾಮನ ಸಂತತಿಯ ಬಗ್ಗೆ. ಓಕೆ, ಅಬ್ರಹಾಮನ್ ಬಗ್ಗೆ ಹೇಳಲ್ಪಟ್ಟ ವಿಷಯವನ್ನ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅಬ್ರಹಾಮನ್ಗೆ ದೇವರೇನಂತ ಹೇಳಿದ್ರಂತೆ, ಅವನು ತಾನು ಅನೇಕ ಜನಾಂಗಗಳಿಗೆ ತಂದೆಯಾಗಿರುವೆನೆಂಬ ನಿರೀಕ್ಷೆಗೆ ಆಸ್ಪದವಿಲ್ಲದಿರುವಾಗಲೂ, ಅಬ್ರಹಾಮನ್ಗೆ ಹದಿನೇಳನೇ ವಚನದಲ್ಲಿ ಹೇಳಲ್ಪಡ್ತಲ್ಲ ಆ ವಾಕ್ಯ ನೆರವೇರೋದಕ್ಕೋಸ್ಕರ ಸ್ವಲ್ಪನೂ ಆಸ್ಪದ ಇಲ್ಲದಿರ್ಲಿಲ್ಲ ಅಂತೆ. ಅಂದ್ರೆ ಇಲ್ಲ ಎಂಬುದಾಗಿ ಅಲ್ಲಿ ವಾಕ್ಯ ಹೇಳ್ತದೆ. ರೋಮ ಪತ್ರಿಕೆ ಆರನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ಹೇಳಲ್ಪಟ್ಟಂತ ಆ ವಾಗ್ದಾನ ಅಬ್ರಹಾಮನು ನಂಬೋದಕ್ಕೋಸ್ಕರ ಅಥವಾ ಅಬ್ರಹಾಮನ ಜೀವನದಲ್ಲಿ ಅದನ್ನು ನೆರವೇರ್ತಾ ಅನ್ನೋದಕ್ಕೋಸ್ಕರ ಸ್ವಲ್ಪವೂ ಸಹ ಆಸ್ಪದ ಇರ್ಲಿಲ್ಲ ಅಂತೆ. ಆಸ್ಪದ ಅಂದ್ರೇನು? ಎಡೆ ಅಥವಾ ಅವಕಾಶ ಎಂಬುದಾಗದರ ಅರ್ಥ. ಅಂದ್ರೆ ದೇವರು ಅಬ್ರಹಾಮನ್ಗೆ ಏನ್ ಹೇಳ್ತಾ ಇದ್ದಾನೋ ಅದು ಅಬ್ರಹಾಮನ್ ಜೀವನದಲ್ಲಿ ನೆರವೇರ್ಲಿಕ್ಕೆ ಒಂದು ಪರ್ಸೆಂಟ್ ಸಹ ಅವಕಾಶ ಇರ್ಲೇ ಇಲ್ಲ ಅಂತೆ. ಅಬ್ರಹಾಮನ್ ಜೀವನದಲ್ಲಿ ಹೇಗೆ ಅವಕಾಶ ಇತ್ತದು? ಸಾಧ್ಯನೇ ಇಲ್ಲ. ಅವನ ಜೀವನದಲ್ಲಿ ಅವಕಾಶನೇ ಇರ್ಲಿಲ್ಲ ಅಂತೆ. ಈಗ ಅದು ಅವಕಾಶನೇ ಅವನ ಜೀವನದಲ್ಲಿ ಇಲ್ಲ, ಅದು ನೆರವೇರೋದೇ ಇಲ್ಲ. ನೆರವೇರೋದಕ್ಕೆ ಯಾವ ಆಂಗಲ್ ಅಲ್ಲಿ ನೋಡಿದ್ರು ಸಹ ಅಸಾಧ್ಯ. ಅದು ಆಸ್ಪಾದನೆ ಇರ್ಲಿಲ್ಲ. ಎಲ್ಲಾದ್ರೂ ಒಂದ್ ಸ್ವಲ್ಪ ಜಾಗ ಇದೆಯಾ ಅದು ಆಗ್ಲಿಕ್ಕೆ, ಅಥವಾ ಒಂದ್ ಸ್ವಲ್ಪ ಸ್ಥಳ ಇದೆಯಾ ಅದು ಆಗ್ಲಿಕ್ಕೆ ಅಂತ ನೋಡೋದಾದ್ರೆ ಸಾಧ್ಯನೇ ಇಲ್ಲ. ಆದ್ರೆ ಅಂತ ಜಾಗದಲ್ಲಿ ಅಬ್ರಹಾಮನು ನಿರೀಕ್ಷಿಸಿ ನಂಬಿದ್ನಂತೆ. ಅವನು ಒಂದ್ ವೇಳೆ ನಂಬೋದಾಗಿತ್ತೆ, ಅದು ಆಗಲ್ಲ ಬಿಡಪ್ಪ ಅಂತೇಳಿ. ಅಂದ್ರೆ ಯಾಕಂದ್ರೆ ಕಣ್ಮುಂದೆ ಅದು ಇತ್ತು. ದೇವ್ರು ಹೇಳಿದ್ ನೆರವೇರ್ಲಿಕ್ಕೆ ಎಲ್ಲಾರು ಒಂದ್ ಅವಕಾಶ ಇರ್ಬೇಕಾ? ದೇವ್ರು ಹೇಳಿದ್ರು ಅಬ್ರಹಾಮನ್ಗೆ ಆದಿಕಾಂಡ ಹನ್ನೆರಡನೇ ಅಧ್ಯಾಯದ ಒಂದನೇ ವಚನದಲ್ಲಿ, ನಿನ್ನ ಸ್ವದೇಶವನ್ನ, ತಂದೆ ಮನೆಯನ್ನ, ಬಂಧುಗಳನ್ನ ಬಿಟ್ಟು ನೀನ್ ಬರ್ಬೇಕಂತ. ಈಗ ಸ್ವದೇಶನೂ ಇಲ್ಲ, ಬಂಧುಗಳು ಇಲ್ಲ, ತಂದೆ ಮನೆನೂ ಇಲ್ಲ. ಈಗ ಅವನು ಅನ್ಯ ದೇಶದಲ್ಲಿದ್ದಾನೆ. ಒಂದು ವೇಳೆ ಅವರಿದ್ದಿದ್ರೆ ಅಲ್ಲಿ ಯಾರನ್ನೋ ಮಕ್ಕಳನ್ನ ದತ್ತು ತಕೊಂಡು ಅಥವಾ ಅವರೇ ಯಾವ್ದೋ ಮಕ್ಕಳನ್ನ ಏನೋ ಮಾಡ್ಕೊಂಡು ಏನೋ ಮಾಡ್ಕೋಬೋದಾಗಿತ್ತು. ಈಗ ಅನ್ಯ ದೇಶದಲ್ಲಿದ್ದಾನೆ. ಕಾನಾನ್ ದೇಶದಲ್ಲಿ ಮಾತು ಹೇಳಲ್ಪಡುವಾಗ ಒಂದು ಆಸ್ಪದ ಅದಕ್ಕಿರ್ಲಿಲ್ಲ, ಅವಕಾಶನೇ ಇರಲಿಲ್ಲ. ಆದ್ರೆ ಅವಕಾಶ ಇಲ್ಲದೆ ಇದ್ದಾಗೂ ಸಹ ಅವನು ನಂಬಿದ್ನಂತೆ. ಪ್ರಿಯ ದೇವ ಮಕ್ಕಳೇ, ನಿಮ್ ಜೀವನದಲ್ಲಿ ಏನಾದ್ರೂ ಆಗ್ಬೇಕು ಎಂಬುದಾಗಿ ನೀವು ಎದುರು ನೋಡ್ತಿರಲ್ಲ, ಏನಾದ್ರೂ ಆಗ್ಬೇಕೆಂಬುದಾಗಿ ನೀವು ಬಯಸ್ತಿರಲ್ಲ, ಏನಾದ್ರೂ ಆಗ್ಬೇಕು, ಇದು ನಮ್ಮ ಜೀವನದಲ್ಲಿ ಇರಬೇಕು ಅಂತೇಳಿ ನೀವು ಆಸೆ ಪಡ್ತಿರಲ್ಲ, ಅದು ನೆರವೇರ್ಲಿಕ್ಕೆ ಎಲ್ಲಾದ್ರೂ ಒಂದು ಗುರುತು ಅಥವಾ ಒಂದು ಅವಕಾಶ, ಒಂದು ಆಸ್ಪದ ಇದೆಯಾ? ಇವತ್ತು ನೀವು ಅಭಿವೃದ್ಧಿ ಆಗ್ತೀರ ಅಂತ ಹೇಳಿದ್ರೆ ನಾವು ಸುತ್ತಮುತ್ತ ನೋಡ್ತೀವಿ, ಹೆಂಗೆ ಅಭಿವೃದ್ಧಿ ಆಗ್ತೀವಿ? ಯಾವ ಸಹಾಯ ನಮ್ಗಿಲ್ಲ, ಯಾವ ಆಸ್ಪದ ಇಲ್ಲ, ಒಂದು ಅವಕಾಶ ಇಲ್ಲ ನಮ್ಗೆ. ನಾವ್ ಹೇಗೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂಥೇಳಿ ನಾವು ನಮ್ಮ ಪರಿಸ್ಥಿತಿಗಳನ್ನ ನೋಡಿ ನಾವು ಅದನ್ನ ನಂಬಿಡ್ತೇವೆ. ಆದ್ರೆ ಅಬ್ರಹಾಮನು ಅವನ ಪರಿಸ್ಥಿತಿಗಳು ನೋಡುವಾಗ ಅವನ ಪರಿಸ್ಥಿತಿ ಅಷ್ಟು ಕಠಿಣವಾಗಿದ್ರು ಸಹ ಅವನು ಅಲ್ಲಿ ನಂಬಿದ್ನು ಅಂತ ಹೇಳಿ ಮಾತಾಡ್ತದೆ. ಅವನು ನಂಬಿದ್ನಂತೆ. ಅಪನಂಬಿಕೆಗೆ ಅವಕಾಶ ಇತ್ತು ಅಲ್ಲಿ.
ಆದ್ರೆ ಅಪನಂಬಿಕೆಯ ಸ್ಥಳದಲ್ಲಿ ಅವನು ನಂಬಿದ್ನು ಅಂತೇಳಿ ಮಾತಾಡ್ತದೆ. ಅವನು ನಂಬೋದಾಗಿತ್ತು. ಯಾಕಂದ್ರೆ ಆ ಪರಿಸ್ಥಿತಿ ಆಗಿದ್ದಾಗ ಅದನ್ನು ಅವನು ಹಾಗೆ ನಂಬಬಹುದಾಗಿತ್ತು. ಹೌದು, ಹೀಗೆ ಇರ್ತದೆ, ಹೀಗೆ ಆಗ್ತದೆ ಅಂತ ಅವ್ನು ನಂಬೋದಾಗಿತ್ತು. ಬಟ್ ಅವನು ಅದನ್ನು ಮಾಡ್ಲಿಲ್ಲ. ನಿನ್ನ ಮುಂದೆ ಇರುವಂತ ಪರಿಸ್ಥಿತಿಗಳು ನಿನ್ನ ಅಭಿವೃದ್ಧಿಗೆ ಅಡ್ಡಿಪಡಿಸುವಂತದ್ದಾಗಿದ್ರೆ, ನಿನ್ನ ಮುಂದೆ ಇರುವಂತ ಪರಿಸ್ಥಿತಿಗಳು ನಿನಗೆ ಮೇಲಾಗೋದಕ್ಕೆ ಅಡ್ಡಿ ಆಗಿರೋದಾದ್ರೆ, ನೀನಿವತ್ತು ನಿನ್ನ ಪರಿಸ್ಥಿತಿಗಳು ನಂಬ್ತೀಯ ಅಥವಾ ದೇವರನ್ನ ನಂಬ್ತೀಯ? ಪರಿಸ್ಥಿತಿಗಳು ಏನೇ ಆಗಿದ್ರು ಸಹ ದೇವರನ್ನ ನಂಬೋದಾದ್ರೆ ದೇವರದನ್ನ ಮಾಡಿ ಮುಗಿಸ್ಬಿಡ್ತಾನೆ. ಪ್ರಿಯ ದೇವ ಮಕ್ಕಳೇ, ಅಬ್ರಹಾಮನ್ಗೆ ಅಲ್ಲಿ ಆಸ್ಪದ ಇಲ್ಲದೆ ಇದ್ದಾಗ್ಯೂ ಸಹ ಅವನ ಆಸ್ಪದ ಏನಾಗಿತ್ತಂದ್ರೆ ಕೇವಲ ದೇವರ ಮೇಲಾಣ ನಂಬಿಕೆ. ನಿಮ್ಮ ಸುತ್ತಮುತ್ತ ಇರುವಂತಹ ಪರಿಸ್ಥಿತಿಗಳು ನಿಮ್ಮ ಜೀವನದಲ್ಲಿ ಆಶೀರ್ವಾದ ಬರ್ಲಿಕ್ಕೆ ಒಂದು ಆಸ್ಪದವೂ ಸಹ ತೋರದೇ ಇದ್ದಾಗ ನಿಮ್ಮ ಆಸ್ಪದ ಕೇವಲ ತಲೆಯನ್ನ ಎತ್ತಿ ದೇವರ ಮೇಲೆ ನಂಬಿಕೆ ಇಡೋದು ಮಾತ್ರವೇ. ನಾನು ಕಣ್ಣೆತ್ತಿ ಪರ್ವತಗಳ ಕಡೆ ನೋಡುವೆನು, ನನ್ನ ಸಹಾಯವು ಎಲ್ಲಿಂದ ಬರ್ತದೆ? ಭೂಮಿ ಆಕಾಶಗಳುಂಟು ಮಾಡಿದ ಕರ್ತನಿಂದಲೇ. ಭೂಲೋಕ ನೋಡುವಾಗ, ಇಲ್ಲಿ ನೋಡುವಾಗ ನಿನಗೆ ಆಸ್ಪದ ಇರ್ಲಿಕ್ಕಿಲ್ಲ. ತಲೆ ಎತ್ತಿ ನೋಡು. ತಲೆ ಎತ್ತಿ ನೋಡುವಾಗ ಅಲ್ಲಿಂದ ನಿನಗೆ ಸಹಾಯ ಬರುವಂತದ್ದಾಗಿದೆ. ನಿನ್ನ ಪರಿಸ್ಥಿತಿ ಏನೇ ಆಗಿದ್ರು ಸಹ ನಂಬು. ಆಮೇಲೆ ಹದಿನೆಂಟನೇ ವಚನದಲ್ಲಿ ಇನ್ನೊಂದು ವಿಷಯ ಹೇಳಲ್ಪಡ್ತದೆ, ನಿನ್ನ ಸಂತತಿ ಹೀಗಾಗುವುದು ಎಂದು ಹೇಳಲ್ಪಟ್ಟಂತೆ. ಅಂದ್ರೆ ಅಬ್ರಹಾಮನ್ಗೆ ದೇವರು ಆದಿಕಾಂಡ ಹದಿನೇಳನೇ ಅಧ್ಯಾಯದಲ್ಲಿ ನಿನ್ನ ಸಂತತಿ ಹೆಚ್ಚಾಗ್ತದೆ, ಅದರಲ್ಲಿ ಅರಸರು ಬರ್ತಾರೆ, ಎಲ್ಲಾ ದೊಡ್ಡ ಜನಾಂಗ ಆಗ್ತದೆ ಅಂತೇಳಿ ದೇವ್ರು ಹೇಳ್ಬಿಡ್ತಾರೆ. ಈಗ ಅದು ಹೇಗಾಗ್ಲಿಕ್ಕೆ ಸಾಧ್ಯ? ನನ್ಗೊಂದ್ ಮಗನೇ ಹುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ. ಈಗ ನನ್ನ ಜನಾಂಗ ಹೀಗಾಗ್ತದೆ ಅಂತೇಳಿ ಅದ್ರಲ್ಲಿ ಅರಸರು ಹುಡ್ತಾರಂತೇಳಿ ಹೇಳ್ತಾರಂದ್ರೆ ಇದು ಹೇಗಾಗ್ಲಿಕ್ಕೆ ಸಾಧ್ಯ? ಅದಕ್ಕೂ ಸಹ ಆಸ್ಪದ ಇರಲಿಲ್ಲ. ಆದ್ರೆ ಅವನಿಗೆ ಹೇಳಲ್ಪಟ್ಟಂತ ಮಾತುಗಳು ನೆರವೇರೋದಕ್ಕೆ ಆಸ್ಪದ ಇಲ್ಲದೆ ಇದ್ದಾಗಲೂ ಅವನು ನಂಬಿ ನಿರೀಕ್ಷಿಸಿದ್ನು. ದೇವರು ಹೇಳಿದ್ದಾರೆ, ನಿಮ್ಮ ಎಲ್ಲಾ ಕೊರತೆಗಳು ನೀಗಿಸ್ತೀನಿ ಅಂತೇಳಿ. ನಿಮ್ ಮುಂದೆ ಕೊರತೆಗಳಿರೋದಾದ್ರೆ ಆ ಕೊರತೆಗಳು ನೋಡ್ಕೊಂಡು ಈ ಕೊರತೆಗಳು ತೀರೋದಕ್ಕೋಸ್ಕರ ನಮ್ಮ ಹತ್ರ ಹಣ ಇಲ್ಲ, ಸಹಾಯಕರಿಲ್ಲ ಅಂತೇಳಿ ನೀವು ಅಂದ್ಕೊಳ್ಳೋದಾದ್ರೆ, ಒಂದ್ ವೇಳೆ ನಿಮಗೆ ಹಣ ಇರ್ಲಿಕ್ಕಿಲ್ಲ ಆ ಕೊರತೆ ತೀರಿಸ್ಕೊಳ್ಳಿಕ್ಕೆ, ನಿಮಗೆ ಆ ಕೊರತೆ ತೀರ್ಲಿ ತೀರಿಸ್ಕೊಳ್ಳಿಕ್ಕೆ ಸಹಾಯಕ್ಕೆ ಯಾರು ಇರ್ಲಿಕ್ಕಿಲ್ಲ ಅಂದಾಗ ಅವಾಗ ನೀವೇನ್ ನಂಬ್ತೀರಿ? ಹೌದು, ನಮ್ಮ ಸಹಾಯ ಎಲ್ಲಿಂದನೂ ಬರೋದಿಲ್ಲ ಅಂತೇಳಿ ನಿಮ್ಮ ಪರಿಸ್ಥಿತಿಗಳನ್ನ ತಾನೇ ನೀವು ನಂಬ್ತೀರಾ? ಹಾಗಾದ್ರೆ ನಾವು ಕೊರತೆಗಳು ನೀಗಿಸುವಂತ ದೇವರ ಮೇಲೆ ನಂಬಿಕೆ ಇಡ್ತೀವ? ಅಬ್ರಹಾಮನ್ ನೋಡ್ರಿ, ಆಸ್ಪದವಿಲ್ಲದೆ ಇದ್ದಾಗಲೂ ಸಹ ಅವನ್ ದೇವರನ್ನ ನಂಬಿದ. ನಿನ್ನ ಜೀವನದಲ್ಲಿ ಆಶೀರ್ವಾದ ಬರ್ಲಿಕ್ಕೆ ಎಲ್ಲಿ ಗುರುತು, ಅವಕಾಶ, ನಿನ್ನ ಜೀವನದಲ್ಲಿ ಆಶೀರ್ವಾದ ಬರಲಿಕ್ಕೆ ಎಲ್ಲಿ ದಾರಿಗಳಿಲ್ಲದೆ ಹೋದ್ರು ಸಹ, ಯಾವುದೇ ಆಸ್ಪದವಿಲ್ಲದೆ ಹೋದ್ರು ಸಹ, ಯಾವುದೇ ಎಡೆ ಇಲ್ಲದೆ ಹೋದ್ರು ಸಹ, ಯಾವುದೇ ಅವಕಾಶ ಇಲ್ಲದೆ ಹೋದ್ರು ಸಹ ಕೇವಲ ನಂಬು. ರೋಮ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹತ್ತೊಂಬತ್ತನೇ ವಚನ. ಈಗ ಅವನಿಗೆ ಅವಕಾಶ ಇಲ್ಲ, ಆದ್ರೂ ಸಹ ಅವನು ನಂಬಿದ. ಈಗ ಅವನೇನ್ ಮಾಡ್ತಾನೆ? ತನ್ನನ್ನು ನೋಡ್ಕೊಳ್ತಾನೆ. ತನಗೆ ಎಷ್ಟು ವರ್ಷ?
ತನಗೆ ಬರೋಬ್ಬರಿ ಆಗ್ಬಿಟ್ಟಿದೆ, ಆಗ್ಲೇ ನೂರು ವರ್ಷ ಆಗಿ ಅವನು ಮರಣಕ್ಕೆ ಸಮೀಪ ಆಗ್ಬಿಟ್ಟಿದ್ದಾನೆ. ಈಗ ಸಾರಳಿಗೆ ಗರ್ಭಕಾಲ ನಿಂತು ಹೋಗಿದೆ. ಓಕೆ, ಈ ವಾಕ್ಯ ಸಹ ಆದಿಕಾಂಡ ಪುಸ್ತಕ ಹದಿನೇಳನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಂತ ವಾಕ್ಯ ಭಾಗ. ಇಲ್ಲಿ ಅಬ್ರಹಾಮನ್ಗೆ ನೂರು ವರ್ಷ ಆದಾಗ ಸಾರಳಿಗೆ ಎಷ್ಟು ವರ್ಷ ಆಗಿದೆ ಅಂತ ಅಂದ್ಕೊಳ್ತೀರಾ? ತೊಂಬತ್ತು ವರ್ಷ. ಹತ್ತು ವರ್ಷ ಅಷ್ಟೇ ಸಾರಳಿಗೂ ಅಬ್ರಹಾಮನಿಗೂ ಡಿಫ್ರೆನ್ಸ್. ಅಬ್ರಹಾಮನಿಗೆ ನೂರು ವರ್ಷ ಆಗಿದೆ, ಅವನು ಆಗ್ಲೇ ಮರಣಕ್ಕೆ ಹೋಗ್ತಾ ಇದ್ದಾನೆ ಅಂದಾಗ ಇನ್ನ ಸಾರಳೆಲ್ಲಿರ್ತಾಳೆ? ಸಾರಳು ಸಹ ಮರಣಕ್ಕೆ ಹೋಗ್ತಾ ಇರ್ತಾಳೆ, ಯಾಕಂದ್ರೆ ಅವಳಿಗೂ ವಯಸ್ಸಾಗ್ಬಿಟ್ಟಿದೆ. ಈಗ ಅವನು ಗರ್ಭಕಾಲವನ್ನು ನೋಡಿದಾಗ, ಯೋಚಿಸಿದಾಗ ಅವನು ಯೋಚಿಸಿದಂತೆ ಹಿಂದೆ ಹೆಂಗಾಗ್ಲಿಕ್ಕೆ ಸಾಧ್ಯಪ್ಪ? ಈಗ ನಿಮಗೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ, ನಿಮಗೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ. ಲೋಕವಾಡಿಕೆ ಪ್ರಕಾರವಾಗಿ ಮಕ್ಕಳು ಎಷ್ಟು ವರ್ಷದ ಒಳಗಾಗ್ತಾರಪ್ಪ ಅಂದ್ರೆ ನಲವತ್ತ ಐದು ವರ್ಷದ ಒಳಗಡೆ ಆಗ್ಬಿಡ್ತಾರೆ. ಐವತ್ತು ವರ್ಷ ತನಕನೂ ಆಗ್ತಾರೆ. ಐವತ್ತು ವರ್ಷದ ನಂತರದಲ್ಲಿ ಮುಟ್ಟು ನಿಂತು ಹೋಗ್ತದೆ ಅಂತ ಹೇಳಿ ಒಂದು ವಾಡಿಕೆ ಇದೆ. ಐವತ್ತು ವರ್ಷದ ನಂತರದಲ್ಲಿ ಮಕ್ಕಳೇ ಆಗೋದಿಲ್ಲ, ಯಾಕಂದ್ರೆ ಹೆಣ್ಣಿಗೆ ಮುಟ್ಟು ನಿಲ್ಲೋದಾದ್ರೆ ಯಾವುದೇ ರೀತಿಯಲ್ಲಿ ಗರ್ಭ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಈಗ ಅಬ್ರಹಾಮನ ಹೆಂಡತಿ ತೊಂಬತ್ತು ವರ್ಷದವಳಾದಾಗ ಅವಳ ಗರ್ಭ ಹೇಗೆ ನಿಲ್ಲಕ್ಕೆ ಸಾಧ್ಯ? ಹೇಗಾಗ್ಲಿಕ್ಕೆ ಸಾಧ್ಯ ಅಂದ್ರೆ ಮಾನವ ಸೃಷ್ಟಿಯಲ್ಲಿ ಏನಾಗಿದೆಯೋ ಅದಕ್ಕೆ ವಿರುದ್ಧವಾದದ್ದು. ಮಾನವನ ಸೃಷ್ಟಿಯಲ್ಲಿ ನಿಯಮ ಏನಿದೆಯೋ ಆ ನಿಯಮ ಅದು ಕರೆಕ್ಟ್. ಅವ್ನು ನಂಬಿದ್ದು, ಅವನು ಅಂದ್ಕೊಳ್ತಾರೆ ಕರೆಕ್ಟ್ ಇದೆ. ಅದು ದೇವರು ಸೃಷ್ಟಿ ಮಾಡಿರೋದೇ ಹಾಗೆ. ಗರ್ಭಕಾಲ ಅಥವಾ ಆ ಒಂದು ಋತುಕಾಲ ನಿಂತು ಹೋದ ಮೇಲೆ ಗರ್ಭ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಯೋಚನೆ ಮಾಡ್ದ. ಆಮೇಲೆ ದೇವರು ಮನುಷ್ಯನ್ನ ನೂರು ನೂರಿಪ್ಪತ್ತು ವರ್ಷ ಆಯಸ್ಸನ್ನು ಮಾಡಿದಾನೆ ಆದಿಕಾಂಡ ಪುಸ್ತಕ ಆರನೇ ಅಧ್ಯಾಯದಲ್ಲಿ. ಅದು ಸಹ ಅಬ್ರಹಾಮನ್ ನಂಬ್ತಾ ಇದ್ದಾನೆ, ಅದು ಸರಿ ಇದೆ. ಅದನ್ನು ಯೋಚಿಸಿದಂತೆ ದೇವ್ರು ಹೀಗೆ ಮಾಡಿದಾನಲ್ಲ, ಒಬ್ಬ ಮನುಷ್ಯ ನೂರರಿಂದ ನೂರಿಪ್ಪತ್ತು ವರ್ಷ ಅಷ್ಟೇ ಬದುಕೋದು, ಈಗ ನಾನು ಸಹ ಸಾವಿಗೆ ಹೋಗ್ತಾ ಇದ್ದೇನೆ, ನನ್ಗೂ ವಯಸ್ಸಾಗ್ಬಿಡ್ತು, ನನ್ನ ಹೆಂಡತಿ ಗರ್ಭಕಾಲ ನಿಂತು ಹೋಗ್ಬಿಟ್ಟಿದೆ, ಈಗ ಏನ್ ಮಾಡೋದು ಅಂತೇಳಿ ಅವ್ನು ಯೋಚನೆ ಮಾಡಿದ್ದು ಸರಿ ಇದೆ. ಆ ಯೋಚನೆ ಮಾಡಿದಾಗ ಅದನ್ನ ಅವನು ಹಾಗೆ ನಂಬೇಕಾಯ್ತು, ಹೌದಪ್ಪ ಅದು ಹಾಗೆ, ಅದು ಹೌದು ಹಾಗೆ ಅಂತೇಳಿ. ನಿಮಗೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ. ದೇವರ ಒಂದು ನಿಯಮ ಇದೆ ಅಂತ ಇಟ್ಕೊಳ್ಳೋಣ, ಆ ನಿಯಮಕ್ಕೆ ವಿರುದ್ಧವಾಗಿ ನಾವು ನಂಬಹುದಾ? ದೇವರ ಒಂದು ನಿಯಮ ಇದೆ ಅಂತ ಇಟ್ಕೊಳ್ಳೋಣ, ಆ ನಿಯಮಕ್ಕೆ ವಿರುದ್ಧವಾಗಿ ನಾವು ನಂಬೋದಾ? ಅಬ್ರಹಾಮನು ತನ್ನ ಮಗನನ್ನ ಬಲಿ ಅರ್ಪಿಸ್ಲಿಕ್ಕೆ ಹೋಗ್ಬೇಕಾದ್ರೆ ದೇವ್ರು ಹೇಳ್ತಾರೆ ಅವನ್ನ ಬಲಿ ಅರ್ಪಿಸ್ಬೇಕಂತೇಳಿ. ಆದ್ರೆ ಇವನ್ ಹೇಳ್ತಾನೆ ನಾವು ಹೋಗಿ ಕುರಿಯನ್ನ ಬಲಿ ಅರ್ಪಿಸಿ ತಿರುಗಿ ಬರ್ತೀವಿ ಅಂತೇಳಿ. ಅಂದ್ರೆ ದೇವರ ನಿಯಮ ಮಗನ ಅರ್ಪಿಸ್ಬೇಕಂತೇಳಿ, ಅದರ ಮಧ್ಯದಲ್ಲಿ ಅವನ ನಂಬಿಕೆಗೆ ಅವಕಾಶ ಇದೆ. ಈಗ ಅಬ್ರಹಾಮನ್ಗೆ ಮರಣಕಾಲ ಬಂದಿದೆ, ಅದು ದೇವರ ನಿಯಮ. ಸಾರಳಿಗೆ ಗರ್ಭಕಾಲ ನಿಂತೋಗಿದೆ, ದೇವರ ನಿಯಮ. ಹಾಗಾದ್ರೆ ಅದನ್ನ ನಾನು ಹಾಗೆ ನಂಬಿ ನಾನು ಹಾಗೆ ಬಿಟ್ಬಿಡ್ಬೋದಾ? ಅಲ್ಲಿ ನಂಬಿಕೆಗೆ ಅವಕಾಶ ಇದೆಯಾ? ನಂಬಿಕೆಗೆ ಆಸ್ಪದ ಇದೆಯಾ? ಚಾನ್ಸೇ ಇಲ್ಲ. ದೇವರೇ ಹಾಗೆ ಸೃಷ್ಟಿ ಮಾಡಿದ ಮೇಲೆ, ದೇವರೇ ಅದನ್ನ ಆ ನಿಯಮ ಮಾಡಿದ ಮೇಲೆ ಅಲ್ಲಿ ನಂಬೋದಕ್ಕೆ ಅವಕಾಶ ಏನಿದೆ? ಆದ್ರೆ ಆ ವಾಕ್ಯ ಹೇಳ್ತದೆ ಹತ್ತೊಂಬತ್ತನೇ ವಚನದಲ್ಲಿ, ಆದಾಗ್ಯೂ ಹೀಗೆಲ್ಲ ಯೋಚನೆ ಮಾಡಿದಂತೆ ಅವನು ರಾತ್ರಿ ಎಲ್ಲ ಕುತ್ಕೊಂಡು ಹಗಲೆಲ್ಲ ಕುತ್ಕೊಂಡು ಯೋಚನೆ ಮಾಡಿದಂತೆ, ಆದಾಗ್ಯೂ ಅವನು ಅಪನಂಬಿಕೆಯಿಂದ ಚಂಚಲನಾಗಲಿಲ್ಲ.
ಅಪನಂಬಿಕೆಯಿಂದ ಚಂಚಲನಾಗ್ಲಿಲ್ಲ ಅಂದ್ರೆ ಅವನು ಕದಲಿಲ್ಲ. ಅವನು ಎಲ್ಲೋ ನಂಬಿಕೆ ಅಂದ್ರೆ ದೃಢವಾಗಿ ನಿಲ್ಲಿಸ್ತದೆ, ಒಂದ್ ಕಡೆ ನಿಲ್ಲಿಸ್ತದೆ. ಅಪನಂಬಿಕೆ ಅನ್ನೋದು ಕದಲಿಸ್ಬಿಡ್ತದೆ. ಅರೆ ಇದು ಹೇಗಾಗ್ಲಿಕ್ಕೆ ಸಾಧ್ಯ, ಇದು ಆಗಲ್ಲ ಬೇಡಪ್ಪ, ಎದ್ದು ಹೋಗ್ಬಿಡೋಣ. ಅವನು ಕೊಡುಕೊಂಡು ಹೋಗ್ಲಿಲ್ಲ. ಅವನು ಅಲ್ಲಿ ಅಂತದನ್ನ ಯೋಚನೆ ಮಾಡಿದಾಗ ಸಹ ಅವನಿಗೆ ಅಪನಂಬಿಕೆ ಬರಲಿಲ್ಲ ಅಂತೆ, ಅವನು ಚಂಚಲನಾಗ್ಲಿಲ್ಲ ಅಂತೆ. ವಾವ್, ಎಂತ ಜೀವಿತವನ್ನ ಅವನು ಕಾಪಾಡಿಕೊಂಡಿದ್ದ ಪ್ರಿಯ ದೇವ ಮಕ್ಕಳೇ. ನೀನಿವತ್ತು ಎಂಥ ರೀತಿಯಲ್ಲಿ ಇದೆ ಒಂದ್ಸಾರಿ ನೀನು ಆಲೋಚನೆ ಮಾಡಿ. ನಿನ್ನ ಜೀವನದೊಳಗೆ ನೀನು ಒಂದ್ ವೇಳೆ ಐವತ್ತು ವರ್ಷ ಕಷ್ಟದಲ್ಲಿರ್ಬೋದು, ಅದು ನಿನ್ನ ಜೀವನದಲ್ಲಿ ನಿಯಮ ಆಗಿರ್ಬೋದು. ಹಾಗಾದ್ರೆ ಅಲ್ಲಿ ನೀನ್ ಏನ್ ನಂಬ್ತೀಯ? ನಿನ್ ಜೀವನದಲ್ಲಿ ಬದಲಾಗದೇ ಇರುವಂತ ವ್ಯಕ್ತಿ ಹತ್ತು ಇಪ್ಪತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ನಿನ್ನ ಜೊತೆಗಿರ್ಬೋದು. ಅದು ಬದಲಾಗದೇ ಇರುವಂತ ನಿಯಮ. ಅಲ್ಲಿ ನಿನ್ನ ನಂಬಿಕೆ ಏನ್ ಕೆಲಸ ಮಾಡ್ತದೆ? ನಿನ್ ಜೀವನದಲ್ಲಿ ಕಣ್ಣೀರು, ನಿನ್ ಜೀವನದಲ್ಲಿ ಹೋರಾಟ, ನಿನ್ ಜೀವನದಲ್ಲಿ ರೋಗ ನೂರು ವರ್ಷದಿಂದ ಇರ್ಬೋದು. ಹಾಗಾದ್ರೆ ಅಲ್ಲಿ ಅದು ನಿನಗೆ ನಿಯಮವಾಗಿ ಮಾರ್ಪಟ್ಟಿರ್ಬೋದು. ಅಲ್ಲಿ ನಿನ್ನ ನಂಬಿಕೆ ಅವಕಾಶವೇ. ಪ್ರಿಯ ದೇವ ಮಗುವೇ, ಅಬ್ರಹಾಮನ್ ನೋಡುವಾಗ ಅಲ್ಲಿ ಯೋಚಿಸಿದಾಗ್ಯೂ ಸಹ ಅವನಲ್ಲಿ ಏನಾಗ್ಲಿಲ್ಲ, ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗಲಿಲ್ಲ, ಚಂಚಲವಾಗ್ಲಿಲ್ಲ ಅಂತೇಳಿ ಬೈಬಲ್ ವಾಕ್ಯ ಹೇಳ್ತದೆ. ರೋಮ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಇಪ್ಪತ್ತನೇ ವಚನ, ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗಲಿಲ್ಲ, ಆದರೆ ದೇವರನ್ನ ಘನಪಡಿಸುವನಾಗಿ ದೃಢ ನಂಬಿಕೆ ಉಳ್ಳವನಾದ್ನು. ಮಾಡ್ರಿ ಅಷ್ಟೇ. ನಿಮ್ ಜೀವನದಲ್ಲಿ ಏನೇ ವಿರುದ್ಧವಾಗಿ ನಡೀಲಿ, ನಿಮ್ ಜೀವನದಲ್ಲಿ ಏನೇ ವಿರುದ್ಧವಾಗಿ ನಡೀಲಿ, ನಿಮ್ ಜೀವನದಲ್ಲಿ ಏನೇ ವಿರುದ್ಧವಾಗಿ ನಡೀಲಿ, ನಿಮಗೆ ವಿರುದ್ಧವಾದ್ದು, ನಿಮಗೆ ಅಂದ್ರೆ ಅನುಕೂಲವಾಗದೇ ಇರುವಂಥದ್ದು, ನಿಮಗೆ ಒಳ್ಳೇದಲ್ಲದ್ದು ನಿಮ್ ಜೀವನದಲ್ಲಿ ಏನೇ ನಡೀಲಿ, ನಿಮಗೆ ವಿರುದ್ಧವಾದ ಎಷ್ಟೇ ನಡೀಲಿ, ನಿಮಗೆ ವಿರುದ್ಧವಾದ ಎಷ್ಟೇ ಇರಲಿ, ಇರ್ಬೇಕಾಗಿದ್ದೇನು ಗೊತ್ತಾ? ದೇವರ ಮೇಲೆ ನಂಬಿಕೆ. ಅಂದ್ರೆ ನಿಮ್ಮ ಮುಂದಿರುವಂತ ಎಲ್ಲಾ ಪರಿಸ್ಥಿತಿಗಳು ನಿಮಗೆ ಅಪನಂಬಿಕೆಗೆ ಅವಕಾಶ ಮಾಡಿಕೊಡೋದಾದ್ರೆ ಅಪನಂಬಿಕೆಯಲ್ಲಿ ನಂಬಿಕೆಯನ್ನ ಹುಟ್ಟಿಸಿಕೋ, ಅಪನಂಬಿಕೆಯಲ್ಲಿ ನಂಬಿಕೆಯನ್ನ ಹುಟ್ಟಿಸು, ಅಪನಂಬಿಕೆಯಲ್ಲಿ ನಂಬಿಕೆಯನ್ನ ಹುಟ್ಟಿಸು. ಯಾಕಂತ ಹೇಳಿದ್ರೆ ನಂಬಿಕೆ ನಿನ್ನ ಜೀವನದಲ್ಲಿ ಎಲ್ಲವನ್ನೂ ಮಾಡಿ ಮುಗಿಸ್ತದೆ. ನಿನ್ನ ಪರಿಸ್ಥಿತಿ ಏನೇ ಇರ್ಬೋದು, ಆ ಪರಿಸ್ಥಿತಿಯನ್ನು ಬದಲಾಯಿಸು ನಿನ್ನ ನಂಬಿಕೆ. ನಿನಗೆ ವಿರುದ್ಧವಾದ ಸಂಗತಿಗಳು ಎಷ್ಟೇ ನಿನಗೆ ನಡೆಯಲಿ, ಅದನ್ನ ಬದಲಾಯಿಸುವಂಥದ್ದು ನಿನ್ನ ನಂಬಿಕೆ. ನಂಬಿಕೆ ಇಡ್ಕೋ, ನಂಬಿಕೆಯನ್ನು ಹುಟ್ಟಿಸ್ಕೋ, ನಂಬಿಕೆಯನ್ನ ಕಾಪಾಡ್ಕೋ, ನಂಬಿಕೆಯನ್ನು ಅನುಸರಿಸು. ಎಂಥದ್ದೇ ಸ್ಥಿತಿ ಬಂದಾಗಲೂ ನಂಬು, ಎಂಥದ್ದೇ ಸ್ಥಿತಿಯನ್ನ ಬಂದಾಗ್ಲೂ, ಎಂಥ ಸ್ಥಿತಿಯಲ್ಲಿ ನೀನು ಹಾದು ಹೋಗುವಾಗ್ಲೂ, ಎಂಥದನ್ನೇ ನೀನು ಅನುಭವಿಸುವಾಗ್ಲೂ ನಂಬು. ನಂಬಿಕೆ ಎಲ್ಲವನ್ನ ಮಾರ್ಪಡಿಸದೆ. ಅಬ್ರಹಾಮನ ಅದನ್ನು ಮಾಡಿ ತೋರಿಸಿದ. ಅಪನಂಬಿಕೆಯಲ್ಲಿ ಅವನ ನಂಬಿಕೆಯನ್ನು ಹುಟ್ಟಿಸಿ ತೋರಿಸಿದ. ನಿನ್ನ ಜೀವನದಲ್ಲಿ ನೀನು ಹಾದು ಹೋಗುವಂತ ಸನ್ನಿವೇಶ ಭಯಂಕರ ಕಠಿಣವಾಗಿದ್ದಾಗ, ಅದು ಅಪನಂಬಿಕೆಗೆ ಆಸ್ಪದವಾದಾಗ, ಅಪನಂಬಿಕೆಯಲ್ಲಿ ನಂಬಿಕೆಯನ್ನು ಹುಟ್ಟಿಸಿ ಅಲ್ಲಿ ಆಶೀರ್ವಾದವನ್ನು ನೀನು ಕಾಣು ಪ್ರಿಯ ದೇವ ಮಗುವೆ. ಅಪನಂಬಿಕೆಯಲ್ಲಿ ನಂಬಿಕೆಯನ್ನು ಹುಟ್ಟಿಸಿ ಆಶೀರ್ವಾದ ಕಾಣು ಪ್ರಿಯ ದೇವ ಮಗುವೆ. ನಿನ್ನ ಜೀವನದಲ್ಲಿ ದೇವರಿದ್ದಾನೆ, ನಂಬು. ನಿನ್ನ ಜೀವನದಲ್ಲಿ ದೇವರಿದ್ದಾನೆ, ನಂಬು. ದೇವರ ಮಾತು ನೆರವೇರ್ತದೆ, ನಂಬು. ದೇವರ ವಾಗ್ದಾನಗಳು ನೆರವೇರ್ತದೆ, ನಂಬು. ದೇವರ ಶಕ್ತಿ ಎಲ್ಲದಕ್ಕಿಂತ ಬಲವುಳ್ಳದ್ದು, ಸಾಮರ್ಥ್ಯವುಳ್ಳದ್ದಾಗಿದೆ. ಇದನ್ನು ಮಾತ್ರ ನೀನ್ ಮರೀಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.